ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಸಹಯೋಗದಲ್ಲಿ ಕೋಲಾರದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ಸಿವಿಲ್ ಪ್ರಕರಣಗಳು, ಬ್ಯಾಂಕ್ ಸಾಲ, ಅಪಘಾತ ಸೇರಿದಂತೆ ಕೆಲ ಕ್ರಿಮಿನಲ್ ಪ್ರಕರಣಗಳನ್ನು ರಾಜೀ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು.
ಮೂರೆಷ್ಟು ಜನಕ್ಕೆ ಆಗೋದು, ಒಬ್ಬರಿಗೆ ಆಗಲ್ಲ. ಇನ್ನೊಂದ್ ಸ್ವಲ್ಪ ಕಮ್ಮಿ ಮಾಡಿ ನೋಡೋಣ.
ದೂರದರ್ಶನದೊಂದಿಗೆ ಅದಾಲತ್ನ ಫಲಾನುಭವಿ ಕೀರ್ತಿ, ಅಪಘಾತ ಪ್ರಕರಣದಲ್ಲಿ ಪರಿಹಾರ ಒದಗಿಸಿಕೊಡುವ ಮೂಲಕ ಲೋಕ್ ಅದಾಲತ್ ತಮಗೆ ನ್ಯಾಯ ಒದಗಿಸಿದೆ ಎಂದರು.
ಮಕ್ಕಳಿಗೆ ಮೈನರ್ ಇಂಜುರೀಸ್ ಆಯಿತು, ನನಗೆ ಅಬ್ಡಮನ್ ಇಂಜುರಿ ಆಗಿತ್ತು. ಅದಕ್ಕೆ ಕೇಸ್ ಇಲ್ಲ ಕೋಲಾರಲ್ಲಿ ಹಾಕಿದ್ವಿ. ಕೇಸ್ಗೆ ತುಂಬ ಬೇಗ ಕೇಸನ್ನು ಸೆಟಲ್ ಮಾಡಿ ಕೊಟ್ಟರು. ಲೋಕ ಅದಾಲತ್ ಹಾಕಿದ್ದಕ್ಕೆ ಒಬ್ಬೊಬ್ಬರಿಗೆ ನಲ್ವತ್ತೈದು ಸಾವಿರ ಸೆಟಲ್ ಮಾಡಿ ಕೊಟ್ಟಿದ್ದಾರೆ.
ವಕೀಲ ಸತೀಶ್, ಲೋಕ್ ಅದಾಲತ್ ಮೂಲಕ ಬ್ಯಾಂಕ್ ಸಾಲ ಪ್ರಕರಣವನ್ನು ಇತ್ಯರ್ಥಪಡಿಸಲಾಗಿದೆ ಎಂದು ತಿಳಿಸಿದರು.
ಅಮೌಂಟನ್ನು ಕಟ್ಟಲಿಕ್ಕಾಗಿರಲಿಲ್ಲ. ಅದು ಒಬ್ಬರದು ಎನ್ ಕೃಷ್ಣಪ್ಪ ಅಂತೇಳಿ ಆರು ಲಕ್ಷ ಆಗಿತ್ತು. ಇನ್ನೊಬ್ಬ ನಾರಾಯಣಸ್ವಾಮಿದು ಒಂದು ಲಕ್ಷ ಎಂಬತ್ತು ಸಾವಿರ ಆಗಿತ್ತು. ನ್ಯಾಯಾಧೀಶರು ಮತ್ತೆ ಪಂಚಾಯತಿದಾರರು ಸೇರ್ಕೊಂಡು ಪಂಚಾಯತಿ ಮಾಡಿ ಒಬ್ಬರದು ಅಮೌಂಟನ್ನು ಐವತ್ತು ಸಾವಿರಕ್ಕೆ ತೀರ್ಮಾನ ಮಾಡಿದ್ವಿ. ಮತ್ತೆ ಕೃಷ್ಣಪ್ಪ ಅವ್ರದನ್ನ ಒಂದು ಲಕ್ಷ ಎಪ್ಪತ್ತು ಸಾವಿರಕ್ಕೆ ತೀರ್ಮಾನ ಮಾಡಿ ಮೂರು ತಿಂಗಳ ಸಮಯವನ್ನು ಕೂಡ ಕೊಟ್ಟಿದ್ದೀವಿ.
ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕ ಮನೋಹರ್, ಕೋಲಾರ ಮತ್ತು ನರಸಾಪುರ ಶಾಖೆಗಳಿಂದ ಹನ್ನೆರಡು ಸಾಲದ ಪ್ರಕರಣಗಳ ರಾಜೀ ಸಂಧಾನಕ್ಕೆ ಅರ್ಜಿ ಸಲ್ಲಿಸಲಾಗಿತ್ತು. ಈ ಪೈಕಿ ಆರು ಪ್ರಕರಣಗಳು ಇತ್ಯರ್ಥವಾಗಿದ್ದು, ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ವಸೂಲಾತಿಯಾಗಿದೆ ಎಂದು ಮಾಹಿತಿ ನೀಡಿದರು.
ಆಯಿತು.
ಜಿಲ್ಲಾ ಮತ್ತು ಸೆಷನ್ಸ್ ಪ್ರಧಾನ ನ್ಯಾಯಾಧೀಶ ಜಿಎ ಮಂಜುನಾಥ್, ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಹತ್ತು ಸಾವಿರ ಪ್ರಕರಣಗಳ ಜೊತೆಗೆ ವಿಚ್ಛೇದನ ಕೋರಿ ಸಲ್ಲಿಸಲಾಗಿದ್ದ ಹತ್ತು ಪ್ರಕರಣಗಳನ್ನು ಇತ್ಯರ್ಥಪಡಿಸಿ ದಂಪತಿಗಳನ್ನು ಒಗ್ಗೂಡಿಸಲಾಗಿದೆ ಎಂದರು.
ಗಂಡನ ಸಹವಾಸ ಬೇಡ ಅಥವಾ ಗಂಡ ಹೆಂಡತಿಯ ಸಹವಾಸ ಬೇಡ ಅಂತ ವಿಚ್ಛೇದನ ಕೋರಿ ಒಂದು ಹತ್ತು ಪ್ರಕರಣಗಳು ದಾಖಲಾಗ್ತು ದಾಖಲಾಗಿತ್ತು. ಇದು ಮನದಟ್ಟು ಮಾಡಿಸಿ ದಾಂಪತ್ಯ ಜೀವನದ ಮೌಲ್ಯಗಳನ್ನು ಅವರಿಗೆ ಮನನ ಮಾಡಿಕೊಟ್ಟು ವಿಚ್ಛೇದನ ಪಡೆಯೋದ್ರಿಂದ ಯಾವುದೂ ಉಪಯೋಗ ಇಲ್ಲ ಅಂತ ಹೇಳಿಬಿಟ್ಟು ಅವರ ಮನಸ್ಸಿನಲ್ಲಿರ್ತಕ್ಕಂಥ ಅವರ ಭಿನ್ನಭಾವಗಳನ್ನು ಒಡ ತೆಗೆದು ಅವರು ಒಟ್ಟಿಗೆ ಸಂಸಾರ ಮಾಡುವಂತೆ ನಾವು ಮಾಡುವಲ್ಲಿ ಯಶಸ್ವಿಯಾಗಿದೆ.